ನಮಸ್ಕಾರ, Prajavahiniಗೆ ಸ್ವಾಗತ. ನಾನು ರಜನಿಶ್ರೀ.
ಅದ್ ಬೇಡ. ಏ ಏ ಕೊಡಿ ಇದನ್ನ.
ಇದನ್ನ ಹಾಕಿ ಸರ್, ಕಾರ್ಡು ಇದನ್ನ ಹಾಕಿ ಕಳೆದೋಗುತ್ತೆ ಸರ್.
ಏ ನೋಡಿ, ಜೆರಾಕ್ಸ್ ಮಾಡ್ಕೊಳ್ಳಿ, ಫೋಟೋ ಮಾಡ್ಕೊಳ್ಳಿ.
ಇದನ್ನ ಹಾಕಿ
ಇದೇನು ಸ್ಟಾಂಪ್ ಕೊಡಿ.
ಸರ್. ನಮ್ಮ ಯಜಮಾನ್ ನಡೆಯೋಕ್ಕಾಗಲ್ಲ ಸರ್, 85 ವರ್ಷ ಸರ್,
ಆಯ್ತು ಆಯ್ತು ಮಾಮ, ನಿಮ್ದೆಲ್ಲ ಸಾಲ್ವ್ ಆಗ್ತದೆ ಧೈರ್ಯವಾಗಿ.
ನಡೆಯೋಕ್ಕಾಗಲ್ಲ ಸರ್, ಆಚೆ ಬರೋಕ್ಕಾಗಲ್ಲ ಸರ್. ಪಕ್ಕ ಮನೆಗೆ ಕಳ್ಸಿದ್ದಾರೆ ಸರ್ ಅವರು. ಸಾಹೇಬ್ರನ್ನ ಹೋಗಿ ನೋಡು, ನೀವು ಸಹಾಯ ಮಾಡೇ ಮಾಡ್ತಾರೆ ಅಂತ ಆಟೋ ಅಲ್ಲಿ ನಿಲ್ಸಿದ್ದೀನಿ ಸರ್. ಮಾಸ ಸಹಿತನ ಬರುತ್ತೆ ಸರ್.
ಈಗ ಈಗ ನಿಂಗೆ ಮಾಶಾಸನ ಬರ್ತಾ ಇಲ್ವಾ?
ಹ್ಞೂ ಸರ್, ಬರ್ತಾ ಅದನ್ನೇ.
BPL card ಇಲ್ಲ.
ಇಲ್ಲ ಸರ್, 8 ತಿಂಗಳಾಯ್ತು ಸರ್ ಕಟ್ ಮಾಡಿ.
ಆಯ್ತು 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 ಆಯ್ತು.
ಅರ್ಜಿ ಬರ್ದಿಲ್ಲ, ಇದು ಹಾಕಿ
ಈಗ DC ಸಾಹೇಬ್ರು ಕೊಟ್ಟಿದ್ದೀನಿ. ನಿನ್ ಮನೆ ಫೋನ್ ನಂಬರ್, ಫೋನ್ ಎಲ್ಲ ಬರ್ದಿದ್ಯಲ್ಲಮ್ಮ?
ಬರ್ದಿದ್ದೀನಿ ಸರ್, ಅದು ಇದೆ
ಆಯ್ತು, ನಿನ್ ಮನೆ ಬಾಗಿಲಿಗೆ ಬಂದು BPL card ಕೊಡ್ತಾರೆ.
ಸರ್.
ಓಕೆ ಸಾಹೇಬ್ರು, ಇಲ್ಲೇ ಸ್ಯಾಂಕ್ಷನ್.
ನೀವೇ ನಮ್ಮ ಪಾಲಿಗೆ ದೇವರು ಸರ್, ಬೇರೆ ಯಾರು ಇಲ್ಲ ಸರ್. ನಮ್ಗೆ ಔಷಧಿ ತಗೊಳಕ್ಕೂ ಶಕ್ತಿ ಇಲ್ಲ ಸರ್ ಇಬ್ಬರಿಗೂ
ಅದೇ ನಿಮ್ಮ ಯಜಮಾನ್ರು, ನಿಮ್ಮ ಯಜಮಾನ್ರು.
ಸರ್. ಇಬ್ಬರು ಗಂಡ ಹೆಂಡತಿ ಸರ್, ಗಂಡ ಹೆಂಡತಿ.
ಗಂಡ ಹೆಂಡತಿ ಯಜಮಾನ್.
ನಮ್ದು ಪತಿದೇವರಿಗೆ ನಡೆಯೋಕ್ಕಾಗಲ್ಲ ಸರ್, 85 ವರ್ಷ ಸರ್.
ತಗೊಮ್ಮ, ಕಾಸು ತಗೋ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Prajavahini. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ Prajavahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitterನಲ್ಲಿ Prajavahini ಚಾನೆಲ್ನ ಫಾಲೋ ಮಾಡಿ.